ಹಾಯ್ ವಿದ್ಯಾರ್ಥಿಗಳೇ, Encouraging Academy Vinod SH ಗೆ ಸ್ವಾಗತ. ಹಾಗಾದ್ರೆ ವಿದ್ಯಾರ್ಥಿಗಳು, ನಾವು ಗಣಿತದ ಬಗ್ಗೆ ಅಭ್ಯಾಸ ಮಾಡ್ತಾ ಇದೀವಿ. ಗುಣಾಕಾರ ವಿಡಿಯೋದಲ್ಲಿ ನನಗೆ ಒಬ್ರು ಕಮೆಂಟ್ ಮಾಡಿದ್ರು, ಒಂದೆರಡು ಲೆಕ್ಕ ತಿಳಿದಿಲ್ಲ ಅಂತ. ರಮೇಶ್ ಕಸ್ಬೆ 5045 ಅನ್ನೋರು ಕಮೆಂಟ್ ಮಾಡಿದ್ರು, 25 ಗುಣಾಕಾರ 25 ಮತ್ತು 525 ಗುಣಾಕಾರ 234ನ್ನ ಯಾವ ರೀತಿ ಗುಣಿಸಬೇಕು ಅದನ್ನ ಈಸಿಯಾಗಿ ತಿಳಿಸಿಕೊಡಿ ಅಂತ ಕಮೆಂಟ್ ಮಾಡಿದ್ರು ವಿದ್ಯಾರ್ಥಿಗಳೇ. ಹಾಗಾದ್ರೆ ವಿದ್ಯಾರ್ಥಿಗಳು, ಅವುಗಳನ್ನ ಗುಣಾಕಾರ ಯಾವ ರೀತಿ ಮಾಡೋಣ ಅಂತ ನೋಡೋಣ. ಗುಣಾಕಾರ ಮೊದಲನೇದು 25 ಗುಣಾಕಾರ 25. ಏನಿಲ್ಲ ವಿದ್ಯಾರ್ಥಿಗಳೇ, ಮೊದಲು ಏನ್ ಮಾಡ್ಬೇಕು, 5ರಿಂದ ಈ 25ಕ್ಕೆ ಗುಣಿಸ್ಬೇಕು ವಿದ್ಯಾರ್ಥಿಗಳೇ. ಐದೈದ್ಲೆ 25, 2 ಲಿಟ್ರಿ 5 ಲಿಟ್ರಿ. ಹಾಗಾದ್ರೆ ವಿದ್ಯಾರ್ಥಿಗಳು, ಐದು ಎರಡ್ಲೆ 10, 10 2 12. ಹಾಗಾದ್ರೆ ವಿದ್ಯಾರ್ಥಿಗಳು, ಬಿಡಿ ಆದ್ಮೇಲೆ ಎಷ್ಟು ಸಂಖ್ಯೆ ಇದೆ? 10ರಲ್ಲಿ ಒಂದ್ ಸಂಖ್ಯೆ ಇದೆ. ಹಾಗಾದ್ರೆ ವಿದ್ಯಾರ್ಥಿಗಳು ಇಲ್ಲಿ ಏನ್ ಮಾಡ್ತೀರಾ, ಒಂದು ಗುಣಾಕಾರ ಚಿಹ್ನೆ ಇಡ್ತೀರಾ. ಹಾಗಾದ್ರೆ ವಿದ್ಯಾರ್ಥಿಗಳಲ್ಲಿ ಗುಣಾಕಾರ ಚಿಹ್ನೆ ಇಡಬಹುದು ಅಥವಾ ಪ್ಲಸ್ ಚಿಹ್ನೆ ಇಡಬಹುದು ಅಥವಾ ಸೊನ್ನೆ ಚಿಹ್ನೆ ಇಡಬಹುದು. ಈ ಮೂರರಲ್ಲಿ ಯಾವ್ದಾದ್ರು ಒಂದನ್ನ ಇಡಬಹುದು ವಿದ್ಯಾರ್ಥಿಗಳೇ. ಎರಡು ಐದ್ಲೆ 10. ಹಾಗಾದ್ರೆ ವಿದ್ಯಾರ್ಥಿಗಳೇ, ಒಂದ್ ಲಿಟ್ರಿ ಸೊನ್ನೆ ಲಿಟ್ರಿ, ಎರಡು ಎರಡ್ಲೆ ನಾಲ್ಕು, ನಾಲ್ಕು ಒಂದು ಐದು. ಹಾಗಾದ್ರೆ ವಿದ್ಯಾರ್ಥಿಗಳಲ್ಲಿ ಐದು ಇಡ್ತೀರಾ. ಹಾಗಾದ್ರೆ ವಿದ್ಯಾರ್ಥಿಗಳು ಏನ್ ಮಾಡ್ಬೇಕು, ಕೂಡಿಸ್ಬೇಕು ವಿದ್ಯಾರ್ಥಿಗಳೇ. ಹಾಗಾದ್ರೆ ವಿದ್ಯಾರ್ಥಿಗಳ ಗುಣಾಕಾರ 5 5, 0 ಕೂಡಿಸು 2 2, 5 ಕೂಡಿಸು 1 6. ಹಾಗಾದ್ರೆ ವಿದ್ಯಾರ್ಥಿಗಳೇ, 25 ಗುಣಾಕಾರ 25 ಎಷ್ಟಾಗ್ತದೆ ವಿದ್ಯಾರ್ಥಿಗಳ? ಉತ್ತರ 625. ಹಾಗಾದ್ರೆ ವಿದ್ಯಾರ್ಥಿಗಳೇ, ಎರಡನೇ ಪ್ರಶ್ನೆ, 525 ಗುಣಾಕಾರ 234. ಹಾಗಾದ್ರೆ ವಿದ್ಯಾರ್ಥಿಗಳು ಮೊದಲು ಏನ್ ಬರ್ಕೊಳ್ಬೇಕು, 525ಕ್ಕೆ ಏನ್ ಮಾಡ್ಬೇಕು, 234ರಿಂದ ಗುಣಿಸ್ಬೇಕು ವಿದ್ಯಾರ್ಥಿಗಳೇ. ಹಾಗಾದ್ರೆ ವಿದ್ಯಾರ್ಥಿಗಳೇ, ಮೊದಲಿ ಬಿಡಿ 10 100 ಮೂರು ಸಂಖ್ಯೆಗಳೇ ವಿದ್ಯಾರ್ಥಿಗಳೇ. ಆದ್ರಿಂದ ನಾವೇನ್ ಮಾಡ್ಬೇಕು, ಮೊದಲು ಬಿಡಿಯಿಂದ ಈ ಎಲ್ಲ ಸಂಖ್ಯೆಗಳನ್ನ ಗುಣಿಸ್ಬೇಕು ವಿದ್ಯಾರ್ಥಿಗಳೇ. ನಾಲ್ಕೈದ್ಲೆ 20, 2 ಲಿಟ್ರಿ 0 ಲಿಟ್ರಿ,
ನಾಲ್ಕು ಎರಡ್ಲೆ ಎಂಟು,
8 2 10, 1 ಲಿಟ್ರಿ 0 ಲಿಟ್ರಿ, ನಾಲ್ಕೈದ್ಲೆ 20, 20 1 21. ಬಿಡಿ ಆದ್ಮೇಲೆ 10 ಇದೆ. ಹಾಗಾದ್ರೆ ವಿದ್ಯಾರ್ಥಿಗಳು ಏನ್ ಮಾಡ್ತೀರಾ, ಒಂದು ಗುಣಾಕಾರ ಚಿಹ್ನೆ ಇಡಬೇಕು. ಹಾಗಾದ್ರೆ ವಿದ್ಯಾರ್ಥಿಗಳು ಬಿಡಿ ಆದ್ಮೇಲೆ 10 ಇದೆ ಅಂದ್ರೆ ಒಂದು ಗುಣಾಕಾರ ಚಿಹ್ನೆ ಇಡಬೇಕು ವಿದ್ಯಾರ್ಥಿಗಳೇ. ಮೂರ್ ಐದ್ಲೆ 15, 1 ಲಿಟ್ರಿ 5 ಲಿಟ್ರಿ, ಮೂರ್ ಎರಡ್ಲೆ ಆರು, ಆರು ಒಂದು ಏಳು, ಮೂರ್ ಐದ್ಲೆ 15. ಹಾಗಾದ್ರೆ ವಿದ್ಯಾರ್ಥಿಗಳಲ್ಲಿ 15 ಅಂತ ನೇರವಾಗಿ ಬರಬೇಕು ವಿದ್ಯಾರ್ಥಿಗಳೇ. ಬಿಡಿ ಆಯ್ತು, 10 ಆಯ್ತು, 100 ಆಯ್ತು. ಹಾಗಾದ್ರೆ ವಿದ್ಯಾರ್ಥಿಗಳೇ, ಬಿಡಿ ಸಂಖ್ಯೆ ಬಿಟ್ಟು ಎಷ್ಟು ಸಂಖ್ಯೆಗಳಿವೆ? 2 ಸಂಖ್ಯೆಗಳಿವೆ. ಹಾಗಾದ್ರೆ ವಿದ್ಯಾರ್ಥಿಗಳು ಏನ್ ಮಾಡ್ತೀರಾ, 2 ಗುಣಾಕಾರ ಚಿಹ್ನೆ ಇಡಬೇಕು ವಿದ್ಯಾರ್ಥಿಗಳೇ.
ಎರಡು ಐದ್ಲೆ 10, ಒಂದು ಇಟ್ರಿ, ಸೊನ್ನೆ ಇಟ್ರಿ. ಎರಡು ಎರಡ್ಲೆ ನಾಲ್ಕು, ನಾಲ್ಕು ಒಂದು ಐದು, ಎರಡು ಐದ್ಲೆ 10. ಹಾಗಾದ್ರೆ ವಿದ್ಯಾರ್ಥಿಗಳಲ್ಲಿ ನೇರ ಬರಿಬೇಕು ವಿದ್ಯಾರ್ಥಿಗಳೇ 10 ಅಂತ. ಹಾಗಾದ್ರೆ ವಿದ್ಯಾರ್ಥಿಗಳೇ, ಈ ಸಂಖ್ಯೆಗಳೆಲ್ಲ ಕೂಡಿಸಬೇಕು ವಿದ್ಯಾರ್ಥಿಗಳೇ. ಗುಣಾಕಾರ ಗುಣಾಕಾರ ಗುಣಾಕಾರ, ಗುಣಾಕಾರ ಸೊನ್ನೆ ಸೊನ್ನೆ, ಗುಣಾಕಾರ ಐದು ಐದು, ಐದು ಕೂಡಿಸು ಸೊನ್ನೆ ಐದು, ಸೊನ್ನೆ ಕೂಡಿಸು ಏಳು ಏಳು, ಏಳು ಕೂಡಿಸು ಒಂದು ಎಂಟು, ಐದು ಕೂಡಿಸು ಐದು 10, 10 ಕೂಡಿಸು ಎರಡು 12. ಹಾಗಾದ್ರೆ ವಿದ್ಯಾರ್ಥಿಗಳೇ, ಕೈಲ ಒಂದು ಇಡ್ತೀರಾ, ಇಲ್ಲಿ ಎರಡು ಅಂತ ಬರೀತೀರಾ. ಒಂದು ಕೂಡಿಸು ಸೊನ್ನೆ ಒಂದು, ಒಂದು ಕೂಡಿಸು ಒಂದು ಎರಡು. ಹಾಗಾದ್ರೆ ವಿದ್ಯಾರ್ಥಿಗಳಲ್ಲಿ ಎರಡು ಅಂತ ಬರೀತೀರಾ. ಹಾಗಾದ್ರೆ ವಿದ್ಯಾರ್ಥಿಗಳಲ್ಲಿ ಒಂದಿದೆ, ಒಂದು ನೇರವಾಗಿ ಬರೀತೀರಾ. ಹಾಗಾದ್ರೆ ವಿದ್ಯಾರ್ಥಿಗಳು, ನಮ್ಮ ಉತ್ತರ ಎಷ್ಟು ಬಂತು? 1,22,850. ಹಾಗಾದ್ರೆ ವಿದ್ಯಾರ್ಥಿಗಳು, 525ಕ್ಕೆ 234ರಿಂದ ಗುಣಿಸಿದಾಗ ನಮ್ಮ ಉತ್ತರ ಎಷ್ಟು ಬರ್ತದೆ? 1,22,850. ಹಾಗಾದ್ರೆ ವಿದ್ಯಾರ್ಥಿಗಳು, ನನ್ನ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನ್ ಪ್ರೆಸ್ ಮಾಡಿ. ಧನ್ಯವಾದಗಳು.